ಗೆಳೆಯರೇ, ಶರಣ ಶರಣಾರ್ಥಿ. ಇಂದಿನ ತರಗತಿಯಲ್ಲಿ ಇಂಗ್ಲೀಷಿಗೆ ರೂಲ್ಗೆ ಸಂಬಂಧಪಟ್ಟವನ್ನು ನಾವು ನೋಡ್ತಾ ಹೋಗಿದ್ವಿ. ಸೊ ಯಾರು ಸೀರಿಯಲ್ ವೈಸ್ ವೀಡಿಯೋಗಳನ್ನು ನೋಡ್ಕೊಂಡು ಬಂದಿಲ್ವೋ, ಸೀರಿಯಲ್ ವೈಸ್ ವೀಡಿಯೋಗಳನ್ನು ನೋಡ್ಕೊಂಡು ಬನ್ನಿ ಅಂತ ಹೇಳುತ್ತಾ, ಬನ್ನಿ ಇವತ್ತಿನ ಒಂದು ಕ್ಲಾಸ್ನಲ್ಲಿ ಮುಂದುವರೆದ ಭಾಗವನ್ನು ನೋಡೋಣ. Living and non living things ಬಗ್ಗೆ ನಾವು ನೋಡ್ತಾ ಹೋಗೋಣ. ಜೀವಂತ ಮತ್ತು ಜೀವಂತವಲ್ಲದ. ಜೀವಂತವಲ್ಲದಕ್ಕೆ ಇನ್ನೊಂದು ಹೆಸರು ಏನಂತ ಕರಿತೀವಿ? ಜಡ ವಸ್ತುಗಳು ಅಂತೇಳಿ ಕರಿತೀವಿ. ಇಷ್ಟು ನೆನ್ಪಿಟ್ಕೋಬೇಕು. ರೂಲ್ ನಂಬರ್ 3 ನೋಡ್ರಿ, ಏನು ಹೇಳುತ್ತಾ? ಲಿವಿಂಗ್ ಮತ್ತು ನಾನ್ ಲಿವಿಂಗ್ ಥಿಂಗ್ಸ್ಗೆ ನಾವು ಅಪಾಸ್ಟ್ರಫಿ, ಅಪಾಸ್ಟ್ರಫಿ ಎಸ್ ಅಂತೇಳಿ ಈ ಟಾಪಿಕ್ ಬಗ್ಗೆ ಮಾತಾಡ್ತಿದ್ವಿ. ನೆನಪಿರಲಿ, ಅಪಾಸ್ಟ್ರಫಿ ಯಾವಾಗ ಹಚ್ಬೇಕು, ಯಾವಾಗ ಹಚ್ಬಾರ್ದು ಅಂತೇಳಿ ಇದನ್ನು ನೆನ್ಪಿಟ್ಕೋಬೇಕು. ಇಲ್ಲಿ ನೋಡ್ರಿ, ಸಾಮಾನ್ಯವಾಗಿ ಅಪಾಸ್ಟ್ರಫಿ ಎಸ್ ಯಾವಾಗ ಬಳಸ್ಬೇಕಂದ್ರೆ ಜೀವಂತವಾಗಿರ್ಬೇಕು. ಜೀವಂತ ವಸ್ತುಗಳಿಗೆ ಅಪಾಸ್ಟ್ರಫಿ ಎಸ್ ಹಚ್ಬೇಕು. ಜೀವಂತ ವಸ್ತುಗಳಿದ್ದರೆ ಅಪಾಸ್ಟ್ರಫಿ ಎಸ್ ಬಳಸಬೇಕು. ಒಂದು ವೇಳೆ ಜೀವ ಇರಲಿಲ್ಲ ಅಂದ್ರೆ ಅಪಾಸ್ಟ್ರಫಿ ಎಸ್ ಬಳಸಬಾರ್ದು, ಬಟ್ ಆಫ್ ಬಳಸ್ಬೋದು. ಇದನ್ನು ತಲೆಗೆ ಇಟ್ಕೋರಿ. ಎರಡು ಇದು ರೂಲ್ನ ತಲೆಗೆ ಇಟ್ಕೋರಿ. ಇಲ್ಲೈತೆ ನೋಡ್ರಿ, ನೆನ್ಪಿಟ್ಕೋರಿ. ಇದು ಒಂದು ನೆನ್ಪಿಟ್ಕೋರಿ, ಇದು ಒಂದು ನೆನ್ಪಿಟ್ಕೋರಿ. ಏನು ಹೇಳ್ತಾರೆ ಅವರು ನೋಡ್ರಿ, ಅಪಾಸ್ಟ್ರಫಿ ಎಸ್ ಯಾವಾಗ ಬಳಸಬೇಕು? ಜೀವಂತವಾಗಿರ್ಬೇಕು. ಲಿವಿಂಗ್ ಥಿಂಗ್ಸ್ ಅಂತೇಳಿ ಕರಿತೀವಿ, ನಾನ್ ಲಿವಿಂಗ್ ಥಿಂಗ್ಸ್ ಅಂತ ಕರಿತೀವಿ. ಲಿವಿಂಗ್ ಥಿಂಗ್ಸ್ ಅಂತಂದ್ರೆ ಜೀವ ಇರುವು, ನಾನ್ ಲಿವಿಂಗ್ ಥಿಂಗ್ಸ್ ಜೀವ ಇಲ್ಲಾರ್ದು. ಅದಕ್ಕೆ ಜೀವ ಇಲ್ಲಾರ್ದಕ್ಕೆ ಜಡ ವಸ್ತು ಅಂತೇಳಿ ಕರಿತೀವಿ. ಜೀವ ಇತ್ತು ಅಂತಂದ್ರೆ ಅಪಾಸ್ಟ್ರಫಿ ಎಸ್ ಬಳಸಬೇಕು. ಜೀವ ಇರಲಿಲ್ಲ ಅಂದ್ರೆ ಅಪಾಸ್ಟ್ರಫಿ ಎಸ್ ಬಳಸಬಾರ್ದು, ಆಫನ್ನು ಬಳಸಬೇಕು. ನಿಮ್ಗೆ ಎಕ್ಸಾಂಪಲ್ ಹೇಳಿದ್ರೆ ಕ್ಲಿಯರ್ ಆಗುತ್ತೆ ಅಂತೇಳಿ ತಿಳ್ಕೊಂಡಿದ್ದೀನಿ. ನೋಡ್ರಿ ಇಲ್ಲಿ ಫಾರ್ ಎಕ್ಸಾಂಪಲ್ ನೋಡ್ರಿ. ಸೊ ಇಷ್ಟು ಇಲ್ಲಿ ನೋಡ್ರಿ, ಜೀವಂತ ವ್ಯಕ್ತಿ ಆಗಿರ್ಬೋದು, ಪ್ರಾಣಿ ಆಗಿರ್ಬೋದು, ಅಪಾಸ್ಟ್ರಫಿ ಎಸ್ ಬಳಸ್ಬೇಕು. ಈ ಎಕ್ಸಾಂಪಲು ಬಾಯ್, ಬಾಯ್ ಅನ್ನೋದು ಹುಡುಗ ಆಯ್ತು ನೋಡ್ರಿ, ಹುಡುಗ, ಬಾಯ್ ಅಂದ್ರೆ ಹುಡುಗ, ಅಪಾಸ್ಟ್ರಫಿ ಬಾಯ್ ಅನ್ನೋದೇನು? ಜೀವ ಇದೆ, ಜೀವಂತ, ಬಾಯ್ಗೆ ಜೀವ ಇದೆ, ಅಪಾಸ್ಟ್ರಫಿ ಎಸ್ ಹುಡುಗನ ಅಂತ ಹೇಳ್ತಾರೆ. ಬಾಯ್ಸ್ ಹುಡುಗನ, ಬಾಯ್ಸ್ ಬ್ಯಾಗ್ ಅಂದ್ರೇನು? ಹುಡುಗನ ಚೀಲ. ನೆಕ್ಸ್ಟ್ ಗರ್ಲ್ಸ್ ಬುಕ್, ಜೀವ ಐತಲ್ರಿ ಅದಕ್ಕೆ. ಗರ್ಲ್ಸ್ ಬುಕ್ ಅಂತಂದ್ರೆ ಹುಡುಗಿಯ, ನೋಡ್ರಿ ಅಪಾಸ್ಟ್ರಫಿ ಎಸ್ ಅಂದ್ರೆ ಸಿಂಗ್ಲರ್ ಕೊಡ್ತೈತೆ ಅದು, ಹುಡುಗಿಯ. ಮತ್ತು ಗರ್ಲ್ಸಲ್ಲಿ ಪ್ಲೂರಲ್ ಅಲ್ಲ, ಬಾಯ್ಸಲ್ಲಿ ಪ್ಲೂರಲ್ ಅಲ್ಲ. ಹುಡುಗನ, ಹುಡುಗಿಯ, ಶಿಕ್ಷಕರ, ನಾಯಿಯ, ರೈತನ, ಈ ಥರ ಮೀನಿಂಗ್ ಕೊಡ್ತಾ ಇದನ್ನು. ಇವೆಲ್ಲ ಸಿಂಗ್ಲರ್ ಅಂತ ಕರಿತೀವಿ. ಈಗ ಟೀಚರ್ ಅಪಾಸ್ಟ್ರಫಿ ಎಸ್ ಬಂದಿದೆ ನೋಡ್ರಿ, ಟೀಚರ್ ಅಪಾಸ್ಟ್ರಫಿ ಎಸ್ ಬಂದಿದೆ, ಜೀವಂತ ಇದೆ. ನನ್ನ ನಾಯಿಗೆ ಜೀವ ಐತಿಲ್ರಿ, ಎಸ್ ಡಾಗ್ ಅಪಾಸ್ಟ್ರಫಿ ಎಸ್ ಬಂದಿದೆ. ನೆಕ್ಸ್ಟ್ ಫಾರ್ಮರ್ಸ್ಗೆ ನೋಡ್ರಿ, ಫಾರ್ಮರ್ಸ್ ರೈತನ ಜೀವ ಇದೆ ಅಲ್ರಿ, ಏನಂತ ಕರಿತೀವಿ? ಇಷ್ಟು ಲಿವಿಂಗ್ ಥಿಂಗ್ಸ್ಗಳಿಗೆ ಮಾತ್ರ ಅಪಾಸ್ಟ್ರಫಿ ಎಸ್ ಬಳಸಬೇಕು, ಜೀವಂತವಾಗಿರಬೇಕು. ಅವು ಏನಂತ ಕರಿತೀವಿ? ಅಪಾಸ್ಟ್ರಫಿ ಎಸ್ ಬಳಸಬೇಕು. ಇದನ್ನು ರೂಲ್ನ ತಲೆಗೆ ಹಾಕೋರಿ, ಈ ರೂಲ್ಗಳ ಮೇಲೆ ಪ್ರಶ್ನೆಯನ್ನು ಕೇಳ್ತಿರ್ತಾನೆ.
ನೆಕ್ಸ್ಟ್ ನೋಡ್ರಿ ಇಲ್ಲಿ, ಇದನ್ನು ನೆನ್ಪಿಟ್ಕೋರಿ ಇದನ್ನು. ಸೊ ಫಸ್ಟ್ ಒಂದು ಎಕ್ಸಾಂಪಲ್ ಏನಿದೆ ನೋಡಿ, ಗ್ಲೈಡರ್ ಅಂತಿದೆ. ಗ್ಲೈಡರ್ ಅಂದರೆ ಏನು? ತೇಲುವ ಸಾಧನ ಅಂತ ಕರಿತೀವಿ. ತೇಲುವ ಸಾಧನ ಅಂದ್ರೇನು? ಗಾಳಿಪಟ ಆಗಿರ್ಬೋದು ಅಥವಾ ಜಾರು ವಿಮಾನ ಆಗಿರ್ಬೋದು, ಎಂಜಿನ್ ಇಲ್ಲದ ತೇಲುವ ಸಾಧನ ಅಂತ ಕರಿತೀವಿ, ಗ್ಲೈಡರ್ ಅಂತ ಕರೀತಾರೆ. ಗ್ಲೈಡರ್ ಅನ್ನೋದೇನದು? ನಾನ್ ಲಿವಿಂಗ್ ಥಿಂಗ್ಸ್, ಅಂದರೆ ಜೀವ ಇಲ್ಲ ಇದಕ್ಕೆ. ಇದಕ್ಕೆ ನೀವು ಏನು ಮಾಡಿದೆ, ಗ್ಲೈಡರ್ಸ್ ವಿಂಗ್ ಅಂತೇಳಿ ಈ ಥರ ಬಳಸಬಾರ್ದು. ಈ ಥರ ಬಳಸಿದರೆ ತಪ್ಪಂತೇಳಿ ಕರಿತೀವಿ. ಸೊ ನೆನ್ಪಿಟ್ಟುಕೋರಿ, ಇದು ತಪ್ಪಿದು. ಇದು ನೋಡಿರಿ, ಬಟ್ ಆಫ್ ಬಳಸ್ಬೋದು ಜೀವಂತ, the wing of glider ಬಳಸ್ಬೋದು. ನೆನ್ಪಿಟ್ಕೋರಿ, ಏನು ಬಳಸ್ಬೋದು? The wing of glider ಬಳಸ್ಬೋದು. ಇಷ್ಟು ನೆನ್ಪಿಟ್ಕೋರಿ. ಜೀವಂತ ವಸ್ತುಗಳಿತ್ತಂತಂದ್ರೆ ಏನು ಮಾಡಬೇಕು? ಅಪಾಸ್ಟ್ರಫಿ ಎಸ್ ಬಳಸಬೇಕು. ಜೀವಂತ ಇರಲಿಲ್ಲ ಅಂತಂದ್ರೆ ಅಪಾಸ್ಟ್ರಫಿ ಎಸ್ ಬಳಸ್ಬಾರ್ದು, ಆಪನ್ನು ಬಳಸಬೇಕು. ಇಷ್ಟು ತಲೆಗೆ. ನೆಕ್ಸ್ಟ್ ನೋಡಿರಿ, ನೆಕ್ಸ್ಟ್ ಎಕ್ಸಾಂಪಲ್ ನೋಡಿರಿ, ಟ್ರೈನ್ಸ್ ಹೀಟಿಂಗ್ ಸಿಸ್ಟಮ್ ಅಂತ ಕರಿತೀವಿ ನೋಡಿರಿ. ಟ್ರೈನ್ಸ್ ಈ ಥರ ಬಳಸಬಾರ್ದು, ಈ ಥರ ಬಳಸಿದರೆ ತಪ್ಪಂತ ಕರಿತೀವಿ. ಸೊ ನೆನ್ಪಿಟ್ಕೋರಿ, ಇದು ರಾಂಗ್ ಇದೆ ನೋಡ್ರಿ. ಯಾಕಂದ್ರೆ ಟ್ರೈನ್ ಅನ್ನೋದು ಜೀವಂತವಿಲ್ಲ, ನಾನ್ ಲಿವಿಂಗ್ ಥಿಂಗ್ಸ್ ಇದು. ನಾನ್ ಲಿವಿಂಗ್ ಥಿಂಗ್ಸ್ ಇದ್ದಾಗ ಅಪಾಸ್ಟ್ರಫಿ ಎಸ್ ಬಳಸಬಾರ್ದು. ಎಕ್ಸಾಮಲ್ಲಿ ಪ್ರಶ್ನೆಯನ್ನು ಇದೇ ಥರ ಕೇಳ್ತಾರೆ, ರೂಲ್ಸ್ಗಳ ಮೇಲೆ ಪ್ರಶ್ನೆಗಳಾಕ್ಕವ, ಇದನ್ನು ತಲೆಗಿಟ್ಕೋರಿ. ಜೀವಂತ ವಸ್ತುಗಳಿಗೆ ಮಾತ್ರ ಅಪಾಸ್ಟ್ರಫಿ ಎಸ್ ಬಳಸ್ತೀವಿ, ಜೀವಂತ ಇಲ್ಲದ ವಸ್ತುಗಳಿಗೆ ಆಫ್ ಬಳಸ್ಬೋದು. ಇದನ್ನು ತಲೆಗೆ ಹಾಕೊಳ್ಳಿ. ಈ ಥರ ರಾಂಗ್, ಫಸ್ಟ್ ಒನ್ ರಾಂಗ್ ಅಂತ ಕರಿತೀವಿ ನೋಡಿರಿ. The heating system of train ಅನ್ಬೋದು, ಇನ್ನು the heating system of train ಅನ್ಬೋದು, ರೈಲಿನ ಹೀಟಿಂಗ್ ವ್ಯವಸ್ಥೆ, ಗ್ಲೈಡ್ ಈ ಥರ. ನೆಕ್ಸ್ಟ್ ಟೇಬಲ್ ಅನ್ನೋದು non living things, tables leg ಅನ್ನೋಕ್ಕೆ ಬರಲ್ಲ, ನೆನ್ಪಿಟ್ಕೋರಿ. ಟೇಬಲ್ಸ್ ಲೆಗ್ ಅಂದ್ರೆ ತಪ್ಪು, ಯಾಕಂದ್ರೆ ರೂಲ್ ಏನು ಹೇಳುತ್ತಾ, ನಿರ್ಜೀವ ವಸ್ತುಗಳಿತ್ತಂದ್ರೆ ಅಪಾಸ್ಟ್ರಫಿ ಎಸ್ ಬಳಸಬಾರ್ದು, ಆಫ್ ಬಳಸ್ಬಾರ್ದು. The leg of table ಬಳಸ್ಬೋದು, the leg of the table ಬಳಸ್ಬೋದು, ಇದು ನೆನ್ಪಿಟ್ಕೋರಿ. ನೆಕ್ಸ್ಟ್ ರೂಫ್ ಅಂದ್ರೆ ಏನು ರೀ? ರೂಫ್ ಅಂದ್ರೆ ಮನೆಯ ಮೇಲ್ಛಾವಣಿ ರೂಫ್ ಅಂತ ಕರಿತೀವಿ, ಅದು ನಿರ್ಜೀವ ವಸ್ತು. ಇಲ್ಲಿ ಹೌಸಸ್ ರೂಫ್ ಅಂತೇಳಿ ಅನ್ನಂಗಿಲ್ಲ, the roof of the house ಅನ್ಬಾರ್ದು, the roof of the house. Of ಎಲ್ಲಿರ್ತಾ ಅಲ್ಲಿ ದ ಬಂದೇ ಬರುತ್ತೆ, ಇದನ್ನು ತಲೆಗಿಡ್ಕೊಳ್ರಿ. ಆರ್ಟಿಕಲ್ ಇದು ನೆನ್ಪಿಟ್ಕೋರಿ. ಯಾವುದೇ ನಿರ್ಜೀವ ವಸ್ತುಗಳಿತ್ತಂದ್ರೆ ಅಪಾಸ್ಟ್ರಫಿ ಎಸ್ ಬಳಸಬಾರ್ದು, ಆಪನ್ನು ಬಳಸ್ಬೋದು. ಸಜೀವ ವಸ್ತುಗಳಿತ್ತಂತಂದ್ರೆ ಅಪಾಸ್ಟ್ರಫಿ ಎಸ್ ಬಳಸ್ಬೋದು. ಇದನ್ನು ತಲೆಗೆ ನೆನ್ಪಿಟ್ಕೋರಿ, ಇಷ್ಟೇ ನೆನ್ಪಿಟ್ಕೋರಿ. ನೋಡ್ರ, ಆ ಥರ ಬಳಸಿದರೆ ತಪ್ಪು. ಯಾವ ಥರ ಬಳಸ್ಬೇಕು ಅನ್ನೋದನ್ನು the wing of a glider ಅಂತ ಕರಿತೀವಿ. ಟ್ರೈನ್ಸ್ ಹೀಟಿಂಗ್ ಸಿಸ್ಟಮ್ ತಪ್ಪು, the heating system of the train ಅನ್ಬೇಕು. ನೆಕ್ಸ್ಟ್ ನೋಡ್ರಿ, ಟೇಬಲ್ಸ್ ಲೆಗ್ ಅಂದ್ರೆ ತಪ್ಪು, the leg of the table ಅನ್ಬೇಕು, the leg of the table, the leg of the table, the roof of the house, the roof of the house. ಇದು ಸರಿಯಾದ ಪದ ಅಂತೇಳಿ ಕರಿತೀವಿ. ನಿಮ್ಗೆ ಕ್ಲಿಯರ್ ಆತು ಅಂತೇಳಿ ನಾನು ತಿಳ್ಕೊತೀನಿ. ನೆಕ್ಸ್ಟ್ ನೋಡಿ, ಇಂಪಾರ್ಟೆಂಟ್ ನೋಡಿರಿ, ಜಡ ವಸ್ತುಗಳಿಗೆ ಅಪಾಸ್ಟ್ರಫಿ ಎಸ್ ಬಳಸ.
ನೆನ್ಪಿಟ್ಕೋರಿ. ಸ್ಪೋಕನ್ ಇಂಗ್ಲೀಷ್ನಲ್ಲಿ ಅಪಾಸ್ಟ್ರಫಿ ಎಸ್ ಬಳಸ್ತಾರೆ, ಮತ್ತು ಗ್ರಾಮೆಟಿಕಲ್ ಸಪೋರ್ಟ್ ಮಾಡಲ್ಲ, ಆಫನ್ನು ಕನ್ಸ್ಟ್ರಕ್ಷನ್ ಮಾಡುತ್ತೆ. ಇದು ನೆನ್ಪಿಟ್ಕೋರಿ. ನೆಕ್ಸ್ಟ್ ನೋಡಿ, ಚೂಸ್ the correct sentence ನೋಡಿರಿ, ನೆನ್ಪಿಟ್ಕೋರಿ ಯಾವ್ದು ಬರುತ್ತೆ. The leg of table ಅಂತ ಕರಿತೀವಿ. The leg ಇದು ಸರಿಯಾದ ಪದ ಹುಡುಕೋದು, ಯಾಕಂದರೆ ನಿರ್ಜೀವ ವಸ್ತು ಅಂತೇಳಿ ಕರಿತೀವಿ. ನೋಡಿರಿ, table is non living things, so we should use of not apostrophe s. ಇವನ್ನ ನೆನ್ಪಿಟ್ಕೋರಿ. Choose the correct passive form ನೋಡ್ರಿ, ಯಾವ್ದು ಬರುತ್ತೆ ನೋಡ್ರಿ. ಡಾಗ್, ಟೇಲ್, ಡಾಗ್ಸ್, ಡಾಗ್ ಯಾವ್ದು ಬರುತ್ತೆ ನೋಡ್ರಿ. ಡಾಗ್ ಅನ್ನೋದೇನು ರೀ? ಜೀವ ಐತೆ ಅದಕ್ಕೆ, ಅಂದ್ರೆ ಅಪಾಸ್ಟ್ರಫಿ ಎಸ್. ಅಪಾಸ್ಟ್ರಫಿ ಎಸ್ ಎಲ್ಲ ಎಲ್ಲೈತೆ ಅಲ್ಲಿ ಹುಡ್ಕ್ಬೇಕು ಇದನ್ನು. Apostrophe S, C correct answer ನೋಡ್ರಿ, ಅದಕ್ಕೆ ನೆನ್ಪಿಟ್ಕೋರಿ. ಸೊ ಈ ಥರ ಪ್ರಶ್ನೆಗಳನ್ನು ಕೇಳ್ತಾ ಇರ್ತಾರೆ, ಸೊ ನೆನ್ಪಿಟ್ಕೋರಿ. Which sentence is the grammatically correct ಅಂತೇಳಿ ಕೇಳ್ತಾರೆ ನೋಡ್ರಿ. ಡೋರ್ ಕೊಟ್ಟಿದ್ದಾನೆ, ಡೋರು ಕೊಟ್ಟಿದ್ದಾನೆ, ಏನನ್ಬೋದು ನೋಡ್ರಿ, the door of the car ಅನ್ಬೋದು. ಎ ಸರಿಯಾದ ಪದ. ಸೊ ಇಷ್ಟ ಈ ಥರ ಪ್ರಶ್ನೆಗಳನ್ನು ಕೇಳ್ತಾರೆ ನೋಡ್ರಿ, ಈ ಥರ ಪ್ರಶ್ನೆಗಳನ್ನು ಕೇಳ್ತಾರೆ, ಸ್ವಲ್ಪ ಈ ಥರ ನೆನ್ಪಿಟ್ಕೋರಿ. ನೋಡ್ರಿ, ಟೀಚರ್ ಟೀಚರ್ ಇದೆ, ಟೀಚರ್ ನಾಲ್ಕು ಆಪ್ಷನ್ ಟೀಚರ್ ಅದಲ್ಲಿದೆ, ಅಂದರೆ ಜೀವಂತ ಐತಿ, ಅಂದ್ರೆ ಅಪಾಸ್ಟ್ರಫಿ ಎಸ್ ಇರೋದು ಹುಡುಕ್ಬೇಕಾಗತ್ತೆ ನಾವು. ಅಪಾಸ್ಟ್ರಫಿ ಎಸ್ ಇರೋದು ಎಲ್ಲಿದೆ? ಇಲ್ಲಿ ಸಿ ಐತೆ ನೋಡ್ರಿ, C correct. Choose the correct option. ಈ ಥರ ಪ್ರಶ್ನೆಗಳನ್ನು ಕೇಳ್ತಾರೆ, ಅದಕ್ಕೆ ನಾನು ಹಾಕಿದ್ದೀನಿ ಅದನ್ನು ನೆನ್ಪಿಟ್ಕೋರಿ. ಇದನ್ನಾಗಲೇ ನೋಡಿದೆ, ಸಿ ಆಪ್ಷನ್ ಕರೆಕ್ಟ್ ನೋಡ್ರಿ. ರೂಫ್ ಆಫ್ the house ಅಂತೇಳಿ ಕರಿತೀವಿ. ನೆಕ್ಸ್ಟ್ ನೋಡ್ರಿ, ಕ್ಯಾಟ್ ಜೀವ ಇದೆ, ಅಪಾಸ್ಟ್ರಫಿ ಎಸ್ ಇರೋದು ಹುಡುಕ್ಬೇಕು ನಾವು. C option is correct. Next ನೋಡ್ರಿ, ಇಂಜಿನ್ ಅನ್ನೋದು ನಿರ್ಜೀವ ರೀ, ಆಫ್ ಇರೋದು ಹುಡುಕ್ಬೇಕು ಇಲ್ಲಿ, ಎಲ್ಲೈತಿ? ಸಿ ಆಪ್ಷನ್ is correct ನೋಡ್ರಿ. ಇಂಜಿನ್ ಆಫ್ the bus ಅಂತೇಳಿ ಕರಿತೀವಿ, ನೆನ್ಪಿಟ್ಕೋರಿ. Choose the correct the passive form. ನಾಲ್ಕು ಆಪ್ಷನಲ್ಲಿ ಫಾರ್ಮರ್ ಇದೆ, ಅಪಾಸ್ಟ್ರಫಿ ಎಸ್ ಇರೋದು ಹುಡುಕ್ಬೇಕು ನಾವು, ಯಾಕಂದರೆ ಜೀವ ಇದೆ. ಸಿ ಆಪ್ಷನ್ ಎಲ್ಲ ಸಿ ಆಪ್ಷನ್ ಅಂತಂದ್ರೇನು. ನೆಕ್ಸ್ಟ್ ಎಂಟನೇದೊಂದು ನೋಡ್ರಿ, ಫಾರ್ಮರ್ಸ್ ಲ್ಯಾಂಡ್ ಕಟ್ಟ, ಸಿ ಕರೆಕ್ಟ್ ನೋಡ್ರಿ.
ಇದು ಕರೆಕ್ಟ್ ಐತ್ರಿ. ಒಂಬತ್ತನೇ ಕ್ವಶನ್ ನೋಡಿ, ಕರೆಕ್ಟ್ ಆಪ್ಷನ್ ಯಾವ್ದು ಬರುತ್ತೆ? ಕ್ಲಾಕ್ ನಿರ್ಜೀವ್ರಿ ಇದೆ, ಜೀವಂತ ಇಲ್ರಿ ಅದು. ಆಫ್ ಇರೋದು ಆಪ್ಷನ್ ಯಾವ್ದೈತೆ ನೋಡ್ರಿ ಇಲ್ಲಿ. ಬಿ ಆಪ್ಷನ್ is correct ನೋಡ್ರಿ, hands of the clock. So ನೆನ್ಪಿಟ್ಕೋರಿ ಅಷ್ಟು. ನೆಕ್ಸ್ಟ್ ನೋಡ್ರಿ, ಚೂಸ್ the grammatically correct ಯಾವ್ದು ಅಂತ ನೋಡ್ರಿ. ಅಪೋಸ್ಟ್ರಫಿ ಎಸ್ ಇದೆ ನೋಡ್ರಿ ಗರ್ಲ್ಸ್, ನಾಲ್ಕು ಆಪ್ಷನಲ್ಲಿ ಇದೆ. ಸಿ ಆಪ್ಷನ್ ಕರೆಕ್ಟ್ ನೋಡ್ರಿ. ನೆಕ್ಸ್ಟ್ ನೋಡ್ರಿ, ಲಿವಿಂಗ್ ಥಿಂಗ್ಸ್ ಅಪೋಸ್ಟ್ರಫಿ, ಇದನ್ನು ತಲೆಗೆ ಹಾಕೋರಿ. ಈ ರೂಲ್ನ ಸಣ್ಣ ಟ್ರಿಕ್ ನೆನ್ಪಿಟ್ಕೋಬೇಕು ಇದನ್ನು. ಲಿವಿಂಗ್ ಇದ್ದರೆ, ಜೀವಂತ ಇದ್ದರೆ ಅಪಾಸ್ಟ್ರಫಿ ಎಸ್, ನಾನ್ ಲಿವಿಂಗ್ ಇದ್ದರೆ ಆಫ್ ಬಳಸ್ಬೇಕು. ಈ ಎರಡು ಟ್ರಿಕ್ ನೆನ್ಪಿಟ್ಕೋರಿ, ನಿಮ್ಗೆ ರೂಲ್ಗಳನ್ನು ನೆನಪಾಗುತ್ತೆ. ನೆಕ್ಸ್ಟ್ ನೋಡ್ರಿ, ಇವನ್ನ ನೀವೇ ಸ್ವಂತ ಇದು ಮಾಡಿರಿ, ಅದು ಬರುತ್ತೆ. ಟೇಬಲ್ ಅಂತಿದೆ, ಆನ್ಸರ್ ಯಾವುದಾಗುತ್ತೆ ನೀವು ಮನಸ್ಸಿನಾಗ ಇದು ಮಾಡ್ಕೋರಿ, ಹೋಮ್ವರ್ಕ್ ಮಾಡ್ಕೊಂಬರ್ರಿ. ಇವನ್ನ ಕರೆಕ್ಟ್ ಬರ್ಕೋರಿ, ಎ ಆಗುತ್ತಾ ಬಿ ಆಗುತ್ತಾ ಐಡೆಂಟಿ ಮಾಡಿ. ಫಸ್ಟ್ ಒನ್ ನೋಡ್ರಿ, choose the correct sentence. Tables leg, legs table, ಯಾವ್ದು ಬರುತ್ತೆ ನೋಡ್ರಿ ಆಪ್ಷನ್. ಕಮೆಂಟ್ನಲ್ಲಿ ಕಮೆಂಟ್ ಮಾಡಿರಿ. ಇವೆಲ್ಲ ವರ್ಕ್ಗಳಲ್ಲಿ ಕಮೆಂಟ್ ಬಾಕ್ಸ್ನಲ್ಲಿ ಹಾಕ್ಬೇಕು ನೀವು. ಈ ವರ್ಕನ್ನು ಒಂದನೇದು ಯಾವ್ದು ಬರುತ್ತೆ, ಆನ್ಸರ್ ಯಾವ್ದು ಬರುತ್ತೆ ಎಷ್ಟು ನೋಡ್ರಿ, 1 2 3 4 5 6 7 8 9 10, 10 ಕ್ವಶನ್ ಅದು ನೋಡ್ರಿ, 10 ಕ್ವಶನ್. ಸೊ 10 ಕ್ವಶನ್ ಬರ್ಕೋರಿ ಬೇಗ ಬೇಗ. ವಿಡಿಯೋನ ಪಾಸ್ ಮಾಡಿರಿ. ಸೊ ಇಷ್ಟನ್ನೇನು ಮಾಡಬೇಕು, ಕಮೆಂಟ್ ಬಾಕ್ಸ್ನಲ್ಲಿ ಆನ್ಸರ್ ಮಾಡಬೇಕು. ಯಾರು ಆನ್ಸರ್ ಮಾಡ್ತಾರೆ ನೀವು ಸೀರಿಯಲ್ ವೈಸ್ ವೀಡಿಯೋಗಳನ್ನು ನೋಡ್ತಿದ್ದೀರ ಅಂತ ಅರ್ಥ. ಸೊ ನೆಕ್ಸ್ಟ್ ರೂಲ್ ನೋಡ್ರಿ. ನೆಕ್ಸ್ಟ್ ರೂಲ್ ಏನು ಹೇಳುತ್ತಾ, ಕಂಪೌಂಡ್ ನೌನ್ಗಳು ಇತ್ತಂತಂದ್ರೆ, ಕಂಪೌಂಡ್ noun ಅಂದ್ರೆ ಏನು, ಯಾವ್ಯಾವ ಕಂಪೌಂಡ್ noun ಬರ್ತವೆ ಅನ್ನೋದು ನಿಮ್ಗೆ ಆಲ್ರೆಡಿ ಕ್ಲಿಯರ್ ಆಗಿದೆ. ಸೊ ನೆನ್ಪಿಟ್ಕೊಳ್ಳಿ. ರೂಲ್ ನೋಡ್ರಿ, rule number 4, when a noun or a title consist of more than one word we add apostrophe only to the last word ಅಂತೇಳಿ ಕರಿತೀವಿ. ನೋಡ್ರಿ, ಒಂದು ನಾಮಪದ ಟೈಟಲ್ಗೆ ಪದವಿ ಅಂತ ಕರಿತೀವಿ. ಒಂದಕ್ಕಿಂತ ಹೆಚ್ಚು ಪದಗಳಿಂದ ಕೂಡಿದ್ದರೆ ಆ ಒಡೆತನ ಅಥವಾ ಸ್ವಾಮ್ಯವನ್ನು ಸೂಚಿಸಲು ಅಪಾಸ್ಟ್ರಫಿ ಎಸ್ ಬಳಸಬೇಕು ಅಂತೇಳಿ ಹೇಳ್ತಾರೆ. ನಿಮ್ಗೆ ಎಕ್ಸಾಂಪಲ್ ಹೇಳಿದ್ರೆ ಕ್ಲಿಯರ್ ಆಗುತ್ತೆ. ಸೊ ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, The manager of the companies. ನೋಡ್ರಿ ಇಲ್ಲಿ ಯಾವಾಗಲೂ ಅಪಾಸ್ಟ್ರಫಿ ಎಸ್ ಬಂತದಂದ್ರೆ ಕಂಪನೀಸ್ ಇದು ಪ್ಲೂರಲ್ ಅಲ್ಲ, ಇದನ್ನು ತಲೆಗೆ ಹಾಕೋರಿ. ಕಂಪನೀಸ್ ಅಂದ್ರೆ ಕಂಪನಿಯ ಅನ್ನೋದು ಮೀನಿಂಗ್ ಕೊಡುತ್ತೆ, ಕಂಪನಿಯ ಅನ್ನೋದು ಮೀನಿಂಗ್ ಕೊಡುತ್ತೆ. ಇದು ನೆನ್ಪಿಟ್ಕೊಳ್ಳಿ. ಕಾಂಪೌಂಡ್ noun ಅಂತ ಕರಿತೀವಿ. ಏನಂತ ಕರಿತೀವಿ? ಕಾಂಪೌಂಡ್ noun ಅಂತ ಕರಿತೀವಿ. ಕಂಪನೀಸ್ ಲಾಸ್ಟಿಗೆ ಅಪಾಸ್ಟ್ರಫಿ ಎಸ್ ಬಳಸ್ಬೇಕಂತ ಹೇಳುತ್ತೆ. ನೆಕ್ಸ್ಟ್ ನೋಡ್ರಿ, ಯಾಕಂದರೆ ಇಲ್ಲಿ ಕೊನೆ ಪದಕ್ಕೆ ಬಳಸ್ಬೇಕು, ಇದನ್ನು ನೆನ್ಪಿಟ್ಕೊರಿ. ಕೊನೆ ಪದ ಯಾವುದಿದೆ? ಕಂಪನೀಸ್ ಕ್ಯಾಬಿನ್ ಅಂತ ಕರಿತೀವಿ. ನೆಕ್ಸ್ಟ್ ನೋಡ್ರಿ, the captain of the team's decision, ಇದನ್ನು ನೆನ್ಪಿಟ್ಕೋರಿ. Captain of the team's decision. ನೋಡ್ರಿ ಅಲ್ಲಿ ಟೀಮ್ಸ್ ಅನ್ನೋದೇನಾಯ್ತು ನೋಡ್ರಿ, ಟೀಮ್ಸ್ ಅನ್ನೋದೇನಾಯ್ತು ಅಪಾಸ್ಟ್ರಫಿ. ಟೀಮ್ಸ್ ಅಂದರೆ ಇದು ಪ್ಲೂರಲ್ ಅಲ್ಲ, ಇದು ತಂಡದ ನೆನ್ಪಿಟ್ರಿ. ಟೀಮ್ಸ್ ಅಂದ್ರೆ ತಂಡ, ತಂಡದ ಅನ್ನೋದು ಮೀನಿಂಗ್ ಕೊಡುತ್ತೆ. ಇಲ್ಲಿ ಲಾಸ್ಟ್ ವರ್ಡಿಗೆ ಅಪಾಸ್ಟ್ರಫಿ ಬಳಸ್ಬೇಕಂತೇಳಿ ಆ ರೂಲ್ ಹೇಳುತ್ತೆ. ನೆಕ್ಸ್ಟ್ ನೋಡ್ರಿ, ಇದನ್ನು ನೆನ್ಪಿಟ್ಕೋರಿ. My mother in loss ನೋಡ್ರಿ, ಲಾಸ್ ಬೈಕ್ ನೋಡ್ರಿ, loss, my mother in law's apostrophe S ಬಂದತಂತಂದ್ರೆ ನನ್ನ ಮಾವನ loss. My brother in laws ಅಂದ್ರೆ ಅಪಾಸ್ಟ್ರಫಿ ಎಸ್, ಅಪಾಸ್ಟ್ರಫಿ ಎಸ್ ನೆನ್ಪಿಟ್ಕೋರಿ. ಅಪಾಸ್ಟ್ರಫಿ ಎಸ್ ಬಂದಿದೆ, ಇದನ್ನು ತಲೆಗೆ ಹಾಕೋರಿ. ನೆಕ್ಸ್ಟ್ ನೋಡ್ರಿ, the president of club's message ನೋಡ್ರಿ, ಕ್ಲಬ್ಬಿನ ಅಧ್ಯಕ್ಷ ಸಂದೇಶ ಅಂತೇಳಿ ಈ ಥರ ಮೀನಿಂಗ್ ಕೊಡುತ್ತಾ ಅಪಾಸ್ಟ್ರಫಿ ಬಂದ್ರೆ ಲಾಸ್ಟ್ ರೋಡಿಗೆ ಹಾಕ್ರಿ ಅಂತೇಳಿ ಹೇಳುತ್ತೆ. ಕಂಪೌಂಡ್ noun ಅಂತ ಕರಿತೀವಿ. ನೆಕ್ಸ್ಟ್ ನೋಡ್ರಿ, the owner of the shop's name ನೆನ್ಪಿಟ್ಕೋರಿ. The owner of the shop's name, the owner of the shop's name ನೋಡ್ರಿ, ಶಾಪ್ಸ್ ಅಂದ್ರೆ ಅಂಗಡಿ, ಅಂಗಡಿಯ ಅನ್ನೋದು, ಅಂಗಡಿಯ ಅನ್ಬೇಕಂತಂದ್ರೆ ಅಂಗಡಿಯ ಶಾಪ್ಸ್, ಶಾಪ್ ಅಪಾಸ್ಟ್ರಫಿ ಹಚ್ಬೇಕಾಗತ್ತೆ. Next the leader of the opposition speech ಅಂತ ಕರಿತೀವಿ. ಸೊ ನೆನ್ಪಿಟ್ಕೋರಿ, ವಿರೋಧ ಪಕ್ಷದ ಅಂತೇಳಿ ಕರಿತೀವಿ, ವಿರೋಧ ಪಕ್ಷದ ನೆನ್ಪಿಟ್ಕೋರಿ. ಷಷ್ಠಿ ವಿಭಕ್ತಿ ಪ್ರತ್ಯಯದ ವಿರೋಧ ಪಕ್ಷದ ಅಂಗಡಿಯ ಅ ಬರ್ತೈತೆ ನೋಡ್ರಿ, ಇದನ್ನ ನೆನ್ಪಿಟ್ಕೋರಿ. The leader of the opposition speech ಅಂತೇಳಿ ಕರಿತೀವಿ. ಈ ಥರ ಬಳಸ್ರಿ ಅಂತೇಳಿ ರೂಲ್ ಹೇಳುತ್ತೆ.
ನಾನು ಹೇಳಕ್ಕೆ ಕುಂತಿಲ್ಲ ರೀ ಮತ್ತೆ ಹಿಂದಗಡೆ. ನೆಕ್ಸ್ಟ್ ನೋಡಿರಿ, my sister in loss. ನೋಡಿರಿ, ಎಲ್ಲಿ ಅಪಾಸ್ಟ್ರಫಿ ಹಚ್ಬೇಕು ಅನ್ನೋದು ನೆನ್ಪಿಟ್ಕೋಬೇಕು ನೀವು ಇದನ್ನು. ಅಲ್ಲಿ ರಾಂಗ್ ಸೆಂಟೆನ್ಸಲ್ಲಿ ಈ ಥರ ಯೂಸೇಜ್ ಬಂದು ಬರ್ತಿರ್ತವೆ. ಇವು ಸರಿಯಾದ ಪದ. My sisters in loss ಅನ್ಬೇಕು, my sisters in loss ಅನ್ಬಾರ್ದು. My sisters, ಇಲ್ಲಿ ಸಿಸ್ಟರ್ಸ್ ಎಸ್ ಸೇರಿಸೋದಾಗಲಿ ಮಾಡಬಾರ್ದು, ಯಾಕಂದರೆ ಇಲ್ಲಿ ಅಪಾಸ್ಟ್ರಫಿ, ನಾವು ಅಪಾಸ್ಟ್ರಫಿ ಬಗ್ಗೆ ಮಾತಾಡ್ತಾ ಇದ್ದೀವಿ. My sisters in loss, ನನ್ನ ನೆನ್ಪಿಟ್ಕೋರಿ, ನನ್ನ ಅತ್ತಿಗೆಯ ಅನ್ನೋದು ಅರ್ಥ ಆಗುತ್ತೆ. Next, the chairman of the board's signature. The chairman of the board signature. ನೋಡಿ, ಬೋರ್ಡ್ಸ್ ಇದ್ದಲ್ಲಿ ಅಪಾಸ್ಟ್ರಫಿ ಹಚ್ಬೇಕಂತ ಹೇಳ್ತಾ. ಸೊ ನೆಕ್ಸ್ಟ್ ನೋಡಿರಿ, the principal of the college's order. The principal of the college's order ನೆನ್ಪಿಟ್ಕೋರಿ. Apostrophe S ಎಲ್ಲಿ ಬಂದಿದೆ? ಕಾಲೇಜ್, ಲಾಸ್ಟ್ ವರ್ಡ್ ಕಾಲೇಜಿಗೆ. Next, the coach of the school's plan. So ನೋಡ್ರಿ, ಅಪಾಸ್ಟ್ರಫಿ ಎಲ್ಲಿ ಬಂದಿದೆ ಅದನ್ನು ನೋಡ್ಕೊರಿ. ನೋಡ್ಕೊರಿ ಇಲ್ಲಿ the mother of the child's concern. ನೋಡ್ರಿ, ಅಪಾಸ್ಟ್ರಫಿ ಬಂದಿದೆ. ಎಲ್ಲಿ ಬಂದಿದೆ ಅಪಾಸ್ಟ್ರಫಿ? ಅಪಾಸ್ಟ್ರಫಿ ಇದ್ದಲ್ಲಿ ಫೋಕಸ್ ಮಾಡ್ತ ನೋಡ್ರಿ ನಾನು. The driver of the buses. Next, the teacher of the classes, ತರಗತಿಯ ಬಸ್ ನೆನ್ಪಿಟ್ಕೋರಿ. Next, the owner of the houses ನೆನ್ಪಿಟ್ಕೋರಿ. The secretary of the committees. ನೋಡ್ರಿ, ನೋಡ್ರಿ, ಸ್ಟೂಡೆಂಟ್ಸ್ ಎಲ್ಲಿ ಬಂದಿದೆ ನೋಡ್ರಿ. ಇದು ಪ್ಲೂರಲ್ಗಳಲ್ಲಿ ಇವು ಸಿಂಗ್ಯುಲರ್ ಅಂತ ಕೊಡ್ತೀವಿ. ಸ್ಟೂಡೆಂಟ್ಸ್ ವಿದ್ಯಾರ್ಥಿ ಅನ್ನೋದು ಮೀನಿಂಗ್ ಕೊಡುತ್ತೆ. Next hospitals. So ಇಷ್ಟು ಪದಗಳ ನೆನ್ಪಿಟ್ಕೋಬೇಕು. ನೆಕ್ಸ್ಟ್ ನೋಡ್ರಿ, ಮತ್ತೆ ವಿಲೇಜಸ್ ನೋಡ್ರಿ, the chief of the villages decision ಅಂತೇಳಿ ಕರಿತೀವಿ. Next, the captain of the ships ನೋಡ್ರಿ. ಡಿಪಾರ್ಟ್ಮೆಂಟ್ಸ್ ನೋಡ್ರಿ, ಅಪಾಸ್ಟ್ರಫಿ ಎಸ್ ಎಲ್ಲಿ ಬಂದಿರುತ್ತೆ ಅದು ಒಡೆತನದ ಬಗ್ಗೆ ತೋರಿಸುತ್ತೆ ಅನ್ನೋದು ನಿಮ್ಗೆ ಕ್ಲಿಯರ್ ಆಗಿರ್ಬೇಕು. ನೆಕ್ಸ್ಟ್ ನೋಡ್ರಿ, ನೋಡ್ರಿ ಕಂಪೌಂಡ್ ನೌನ್ಗಳಂತ ಎಲ್ಲಿ ಅಪಾಸ್ಟ್ರಫಿ ಎಸ್ ಬಂದಿದೆ ಅದನ್ನು ಅಬ್ಸರ್ವೇಷನ್ ಮಾಡಿರಿ. ಲಾಸ್ ನೋಡ್ರಿ, ಲಾಸ್ ಈ ಥರ ಬಂದರೆ ಇಲ್ಲೇ ಬರ್ತದೆ. ಬಟ್ ಕೆಲವೊಂದು ಕಂಪೌಂಡ್ ನೌನ್ ನೋಡ್ರಿ, ಇಲ್ಲಿ ನೋಡ್ರಿ, the passers, ಇದನ್ನು ಅಬ್ಸರ್ವೇಷನ್ ಮಾಡಿರಿ, ಇಲ್ಲೇ ಅಪಾಸ್ಟ್ರಫಿ ಬರ್ಬೇಕು. The passers boys, ದಾರಿ ಹೋಕ್ ಅಂತೇಳಿ ಕರಿತೀವಿ. ಅಪಾಸ್ಟ್ರಫಿ ಎಲ್ಲಿ ಬಂದಿದೆ ನೋಡ್ರಿ. The group of ನೋಡ್ರಿ, ಅಪಾಸ್ಟ್ರಫಿ ಎಲ್ಲಿ ಬಂದಿದೆ. ಅಪಾಸ್ಟ್ರಫಿ ಬಗ್ಗೆ ಸ್ವಲ್ಪ ಅಬ್ಸರ್ವೇಷನ್ ಮಾಡಿರಿ. ಚೀಪ್ಸ್. ಸೊ ಇಷ್ಟು ಪದಗಳಂತೇಳಿ ಕರಿತೀವಿ. ಇವನ್ನ ಅಲ್ಲಿ ಮಿಸ್ಟೇಕ್ ಕೊಡ್ತಿರ್ತಾನೆ, ನಾವು ಫೈಂಡ್ ಔಟ್ ಮಾಡ್ಬೇಕಾಗುತ್ತೆ.
ಸೊ ನೆಕ್ಸ್ಟ್ ನೋಡ್ರಿ, ಮೈ ಸನ್ ಇನ್ ಲಾಸ್ ನೆನ್ಪಿಟ್ಕೊರಿ, ನನ್ನ ಅಳಿಯನ ಅನ್ನೋದು ಮೀನಿಂಗ್ ಕೊಡುತ್ತೆ. ಚೀಫ್ಸ್ ಎಲ್ಲಿ ಅಪಾಸ್ಟ್ರಫಿ ಬರಬೇಕು ಅಲ್ಲಿ ಫೈಂಡ್ ಔಟ್ ಮಾಡ್ಬೇಕು ನೀವು. ಸೊ ನೆನ್ಪಿಟ್ಕೋರಿ, ಇಷ್ಟು ಪದಗಳನ್ನು ನೆನ್ಪಿಟ್ಕೋಬೇಕು. ಎಲ್ಲೆಲ್ಲಿ ಅಪಾಸ್ಟ್ರಫಿ ಬಂದಿದೆ, ಎಲ್ಲಿ ಬಂದಿಲ್ಲ, ಇದನ್ನು ನೆನ್ಪಿಟ್ಕೋಬೇಕು ನಾವು. ನೆಕ್ಸ್ಟ್ ನೋಡ್ರಿ, ಈ ರಾಂಗ್ ಯೂಸೇಜ್ ನೋಡ್ರಿ, ಈ ಥರ ಮಾಡಿದರೆ ತಪ್ಪಂತೇಳಿ ಕರಿತೀವಿ. ಸೊ ಇದನ್ನು ನೆನ್ಪಿಟ್ಕೋರಿ. ನೋಡ್ರಿ, ಇದು ತಪ್ಪು ನೋಡ್ರಿ, ಈ ಥರ ಬಳಸಬಾರ್ದು. The ministers ಮುಂದೆ ಅಪಾಸ್ಟ್ರಫಿ ಹೆಚ್ಚಾಗಲಿ ಆ ಥರ ಬರಬಾರ್ದು. ಲಾಸ್ಟ್ ಪದ ಯಾವುದಿದೆ ಇಲ್ಲಿ? ಇಂಡಿಯಾ ಅನ್ನೋದು ಲಾಸ್ಟ್ ಪದ, ಇಂಡಿಯಾ, ಇಂಡಿಯಾಸ್ ಅಲ್ಲಿ ಹಚ್ಬೇಕು ನಾವು. ಈ ಥರ ಇಲ್ಲಿ ಹಚ್ಬೇಕಾಗತ್ತೆ ನಾವು. ಇದು ಕರೆಕ್ಟ್, ಇದು ರಾಂಗ್ ಅಂತೇಳಿ ಕರಿತೀವಿ. ಇದು ರಾಂಗ್, ಇದು ನೆನ್ಪಿಟ್ಕೋರಿ. ನೋಡ್ರಿ, ಈ ಥರ ಯೂಸೇಜ್ನಲ್ಲಿ ಕೊಡ್ತಿರ್ತಾರೆ ನೋಡ್ರಿ, my father's in law house ಅಂತ, ಇದು ತಪ್ಪಿದು. ಈ ಥರ ಬರೆದ್ರೆ ತಪ್ಪಂತ ಕರಿತೀವಿ, ಈ ಥರ ಬರೀಬಾರ್ದು, ಇದು ತಪ್ಪು. ಇದು ಸರಿಯಾದ ಪದ ನೋಡ್ರಿ, ಇದು ಕರೆಕ್ಟ್ ಸರಿಯಾದ ಪದ. ಈ ಥರ ಕೊಡ್ತಿರ್ತಾರೆ, ಇವನ್ನ ಅಬ್ಸರ್ವೇಷನ್ ಮಾಡಿರಿ, ಎಲ್ಲಿ ಹಚ್ಬೇಕು ಎಲ್ಲೆಲ್ಲಿ ಹಚ್ಚಬಾರ್ದು ಅಂತೇಳಿ. ನೋಡಿರಿ, ವಿಡಿಯೋನ ಪಾಸ್ ಮಾಡಿ ಅವಕ್ಕೆ ಆನ್ಸರ್ ಇದು ಮಾಡಿರಿ. ಆನ್ಸರನ್ನು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡ್ಬೇಕು. ನೋಡಿರಿ, ಒಂದೇದು ಯಾವ್ದಾದ್ರು ಬರುತ್ತೆ ಕರೆಕ್ಟ್ ಚೂಸ್ ಮಾಡ್ಬೇಕು. ಎಲ್ಲಿ ಅಪಾಸ್ಟ್ರಫಿ ಬರುತ್ತೆ, ಎಲ್ಲಿ ಅಪಾಸ್ಟ್ರಫಿ ಬರಲ್ಲ ನೋಡ್ರಿ. ನೆಕ್ಸ್ಟ್ 3 and 4 pass ಮಾಡಿ ವಿಡಿಯೋನ ಬರ್ಕೋರಿ, ಕಮೆಂಟ್ ಬಾಕ್ಸ್ನಲ್ಲಿ ಆನ್ಸರ್ ಹಾಕ್ರಿ. ನೆಕ್ಸ್ಟ್ ನೋಡಿರಿ, 5 6 7 and 8 ನೀವು ಕರೆಕ್ಟ್ ಆನ್ಸರ್ ಮಾಡ್ಬೇಕು ಇದಕ್ಕೆ. ಇಷ್ಟು ಏನು ಮುಂದಿನ ತರಗತಿಯಲ್ಲಿ ಜೆಂಡರ್ ಬಗ್ಗೆ ನಾವು ನೋಡ್ತಾ ಹೋಗೋಣ. ಇವತ್ತಿನ ಒಂದು ಕ್ಲಾಸ್ನಲ್ಲಿ ಇದಾಗಿತ್ತು. ಮುಂದಿನ ಒಂದು ವಿಡಿಯೋ ಸೆಷನ್ನಲ್ಲಿ ಜೆಂಡರ್ ಬಗ್ಗೆ ಮಾತಾಡೋಣ. 4 ಪ್ರಕಾರಗಳ ಜೆಂಡರ್ ಬರ್ತವೆ: masculine gender, feminine gender, common gender, neutral gender ಅಂತ ಕರಿತೀವಿ. ಮುಂದಿನ ಒಂದು ವಿಡಿಯೋ ಸೆಷನ್ನಲ್ಲಿ ಭೇಟಿಯಾಗೋಣ. ಇವತ್ತಿನ ಒಂದು ವಿಡಿಯೋ ಸೆಷನ್ನಲ್ಲಿ ಭೇಟಿ ಇದಾಗಿತ್ತು. ಮುಂದಿನ ಒಂದು ವಿಡಿಯೋ ಸೆಷನ್ನಲ್ಲಿ ನೋಡೋಣ. ಶರಣ ಶರಣಾರ್ಥಿ, ಧನ್ಯವಾದಗಳು.